ಒಟ್ಟು 6 ಪಾರ್ಥಿವ ಶರೀರಗಳು ಬೌರಿಂಗ್ ಆಸ್ಪತ್ರೆಯಲ್ಲಿವೆ. 3 ಪುರುಷರು ಮತ್ತು 3 ಮಹಿಳೆಯರ ಶವಗಳು. ಇನ್ನು ವೈದೇಹಿ ಆಸ್ಪತ್ರೆಯಲ್ಲಿ 4 ಪಾರ್ಥಿವ ಶರೀರಗಳಿವೆ. ಮೃತಪಟ್ಟವರಲ್ಲಿ 9ನೇ ತರಗತಿ ವಿದ್ಯಾರ್ಥಿನಿ ದಿವ್ಯಾಂಶಿ, ನೆಚ್ಚಿನ ಕ್ರೀಡಾಪಟುಗಳನ್ನು ನೋಡಲಿಕ್ಕೆ ಬಂದಂಥ ವಿದ್ಯಾರ್ಥಿನಿ, ಕಾಲ್ತುಳಿತದಲ್ಲಿ 9ನೇ ತರಗತಿ ವಿದ್ಯಾರ್ಥಿನಿ ಸಹ ಸಾವು ಕಂಡಿದ್ದಾರೆ. ದಿವ್ಯಾಂಶಿ ಇವರ ಸಾವಾಗಿದೆ ಕಾಲ್ತುಳಿತದಲ್ಲಿ. ಬೌರಿಂಗ್ ಆಸ್ಪತ್ರೆಯಲ್ಲಿ 6 ಪಾರ್ಥಿವ ಶರೀರಗಳಿವೆ. ವೈದೇಹಿ ಆಸ್ಪತ್ರೆಯಲ್ಲಿ 4 ಶರೀರಗಳಿವೆ, ಪಾರ್ಥಿವ ಶರೀರಗಳು. ಉಪಮುಖ್ಯಮಂತ್ರಿ DK Shivakumar ಅವರು ಸಹ ಕನ್ಫರ್ಮ್ ಮಾಡಿದ್ದಾರೆ 10 ಜನರ ಸಾವಾಗಿದೆ ಅಂತೇಳಿ. ಇನ್ನೂ ಹಲವರು ಅಸ್ವಸ್ಥರಾಗಿದ್ದಾರೆ. ಸರಿಸುಮಾರು ಒಂದು 30-40ರಷ್ಟು ಜನ ಅಸ್ವಸ್ಥರಾಗಿದ್ದಾರೆ. ಹತ್ತಿರದ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಲಾಗಿದೆ. ವೈದೇಹಿ ಆಸ್ಪತ್ರೆಯಲ್ಲಿ 12 ಜನ ಚಿಕಿತ್ಸೆ ಪಡಿತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೌರಿಂಗ್ ಆಸ್ಪತ್ರೆಗೆ ಭೇಟಿ ಕೊಟ್ಟು ಗಾಯಾಳುಗಳಿಗೆ ಸಾಂತ್ವನ ಹೇಳಿದರು. ವೈದೇಹಿ ಆಸ್ಪತ್ರೆಯಲ್ಲೂ ಸಹ ಚಿಕಿತ್ಸೆ ನೀಡಲಾಗ್ತಾ ಇದೆ. ಒಟ್ಟು 10 ಜನರ ಸಾವು ಸಂಭವಿಸಿದೆ. ಗೆಲುವಿನ ಸಂಭ್ರಮವನ್ನ ಈ ಸಾವು ಮುಚ್ಚಿ ಹಾಕಿದೆ. ಮುಂಬೈ ಇಂಡಿಯನ್ಸ್ ಹಲವು ಬಾರಿ ಟ್ರೋಫಿ ಗೆದ್ದಿದೆ. ಮುಂಬೈನಲ್ಲಿ ಇದೇ ರೀತಿಯಾದಂಥ ಸಂಭ್ರಮಾಚರಣೆಗಳನ್ನು ದೊಡ್ಡ ಮೆರವಣಿಗೆಯನ್ನು ಮಾಡಲಾಗಿತ್ತು. ಅಲ್ಲೂ ಸಹ ಲಕ್ಷಾಂತರ ಜನ ಬಂದಿದ್ರು. ಅಲ್ಲೇನು ಕಾಲು ತುಳಿತ ಆಗಿಲ್ಲ. ಬೆಂಗಳೂರಲ್ಲೇ ಲಕ್ಷಾಂತರ ಜನ ಸೇರಿ ಮಾಡ್ತಕ್ಕಂಥ ಎಷ್ಟೋ ಕಾರ್ಯಕ್ರಮಗಳಾಗಿದ್ದಾವೆ, ಅಲ್ಲೂ ಕಾಲು ತುಳಿತ ಆಗಿಲ್ಲ. ಆದರೆ ಒಂದು ಸಿದ್ಧತೆ ಇಲ್ಲ. ಅವರು ಏರ್ಪೋರ್ಟಿಗೆ ಬಂದ ತಕ್ಷಣ ಕ್ರೀಡಾಪಟುಗಳನ್ನು ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಪ್ಲಾನಿಂಗ್ ಇಲ್ಲ. ಮೊದಲು ಹೋದರು ಹೋಟ್ಲಿಗೆ, ಅಲ್ಲಿಂದ ವಿಧಾನಸೌಧಕ್ಕೆ, ಅಲ್ಲಿಂದ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ, ಹೀಗೆ ಅವರನ್ನು ಸುತ್ತಿಸಲಾಯಿತು. ಏರ್ಪೋರ್ಟ್ನಿಂದ ನೇರವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಒಂದು ಮೆರವಣಿಗೆಯನ್ನು ಮಾಡಿ ರಸ್ತೆಯಲ್ಲಿ ಜನ ಎಲ್ಲರೂ ಸಹ ಡಿವೈಡ್ ಆಗಿ ಆಮೇಲೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬಂದಿದ್ರೆ, ಅಥವಾ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ಮಾಡ್ತೇವೆ ಅಂತ ಹೇಳಿ ಅಭಿಮಾನಿಗಳನ್ನ ಅಲ್ಲಿಗೆ ಬರ್ತಕ್ಕಂಥವ್ರನ್ನ ನಿಯಂತ್ರಣ ಮಾಡಲಿಕ್ಕಾಗಿ ಸೂಕ್ತ ಭದ್ರತಾ ಸಿಬ್ಬಂದಿನ ನಿಯೋಜನೆ ಮಾಡಿದರೆ, ಈಗ ಅಲ್ಲಿ ಹೋಟೆಲ್ಗೂ ರಕ್ಷಣೆ ಅಲ್ಲೂ ಕೊಡಬೇಕು, ಏರ್ಪೋರ್ಟಲ್ಲೂ ಕೊಡಬೇಕು, ವಿಧಾನಸೌಧದಲ್ಲೂ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೂ ಬರ್ತಾರೆ. ಭದ್ರತಾ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ಅವ್ರನ್ನ ಅಲ್ಲಿ ಕಳಿಸೋ ಅಷ್ಟಾದರೂ ಟೈಮ್ ಬೇಕಾ?
ಅಂತಹ ಯಾವುದೇ ಒಂದು ಕಾರ್ಯವನ್ನು ಮಾಡದೇನೆ, ಪೂರ್ವ ಸಿದ್ಧತೆ ಇಲ್ಲದೇನೆ ಮತ್ತು ತಪ್ಪು ತಪ್ಪು ಪ್ಲಾನಿಂಗ್ ಮಾಡಿನೇ 10 ಜನ ಅಮಾಯಕರು ಸಾವು ಕಂಡಿದ್ದಾರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಅಲ್ಲಿ ಒಬ್ಬ ಗೇಟನ್ನು ಹಾರ್ಲಿಕ್ಕೆ ಹೋಗಿ ಬಿದ್ದು ಕಾಲು ಮುರ್ಕೊಂಡಿದ್ದಾರೆ, ಅವರನ್ನು ಆಸ್ಪತ್ರೆ ದಾಖಲು ಮಾಡಲಾಗಿದೆ. ಮಕ್ಕಳು, ಮಹಿಳೆಯರು, ಕೇವಲ ಆಟದ ಮೇಲೆ ಪ್ರೀತಿ ಇಟ್ಟು ಬಂದಂಥ ಅಮಾಯಕ ಅಭಿಮಾನಿಗಳು ಸಾವು ಕಂಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳನ್ನು ವಿಚಾರಿಸ್ತಾ ಇದ್ದಾರೆ, ಅವರ ಆರೋಗ್ಯದ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಈಗಾಗಲೇ HD Kumaraswamy ಅವರು ಕರ್ನಾಟಕ ಕಾಂಗ್ರೆಸ್ ಸರ್ಕಾರವೇ ಇದಕ್ಕೆ ಹೊಣೆ ಅಂತ ಹೇಳಿ ಅವರ ಮೇಲೆ ದೋಷಾರೋಪವನ್ನು ಹೊರಿಸಿ ಆಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಆಸ್ಪತ್ರೆಗೆ ಭೇಟಿ ನೀಡಿ ಮಾಹಿತಿ ಪಡಿತಾ ಇದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಈ ಕಾಲ್ತುಳಿತ ದುರಂತದ ಘಟನೆ ನಂತರ ಆಸ್ಪತ್ರೆಗೆ ಬಂದು ಗಾಯಾಳುಗಳನ್ನು ವಿಚಾರಣೆ ಮಾಡ್ತಾ ಇದ್ದಾರೆ, ಅವರಿಂದ ಮಾಹಿತಿಯನ್ನು ಪಡಿತಾ ಇದ್ದಾರೆ ಹೇಗಾಯಿತು ಅಂತೇಳಿ. ಈಗಾಗಲೇ ಬೌರಿಂಗ್ ಆಸ್ಪತ್ರೆಗೆ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ರು. ಈಗ ಬಿಜೆಪಿ ರಾಜ್ಯಾಧ್ಯಕ್ಷರ ಸರದಿ, ಅವರು ಆಸ್ಪತ್ರೆಗೆ ಬಂದು ಮಾಹಿತಿಯನ್ನು ಪಡಿತಾ ಇದ್ದಾರೆ ಈ ದುರಂತದ ಬಗ್ಗೆ. ಅವರು ಸಹ ಇದೇ ಆರೋಪ ಮಾಡ್ತಾರೆ, ಪೂರ್ವ ಸಿದ್ಧತೆ ಇಲ್ಲ ಅಂತೇಳಿ, ಯಾವುದೇ ಪ್ಲಾನಿಂಗ್ ಇಲ್ಲದೇನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಅಂತ ಹೇಳ್ತಾರೆ.
ನಿಧಾನ ಬನ್ನಿ, ನಿಧಾನಕ್ಕೆ.
ನೋಡ್ರಿ, ನಿಮ್ ಪ್ರಾಣಕ್ಕಂತ ಮುಖ್ಯ ಅಲ್ಲ, ಪ್ಲೀಸ್ ನೋಡಿ. ಡಿಪಾರ್ಟ್ಮೆಂಟ್ ಅವ್ರು ಸ್ಟ್ರೈಕ್ ಮಾಡಿದ್ರೆ ನಿಮ್ಗೆ ಮಾನ್ಯತೆ ಇಲ್ಲ. ನಿಜವಾಗ್ಲೂ ಹಿಂದೆ ಹೋಗಿ, ಎಲ್ರು ಹೋಗಿ ಹಿಂದೆ. ಎಷ್ಟೋ ಜನ ಹೆಣ್ಮಕ್ಳು ಬಿದ್ದೋಗಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಹಿಂದೆ ಹೋಗಿ ಪ್ಲೀಸ್, ಅರ್ಥ ಮಾಡ್ಕೊಳ್ಳಿ, ಹಿಂದೆ ಹೋಗಿ. ನಿಮ್ಗೆ ಸ್ವಲ್ಪ ಆದ್ರೆ ಮಾನ್ಯ ನಿಮ್ಮ ಒಬ್ರು ಇದ್ದೇ ಇರ್ತಾರೆ ಅದ್ರಲ್ಲಿ. ದಯವಿಟ್ಟು ಹಿಂದೆ ಹೋಗಿ ಎಲ್ರು ಪ್ಲೀಸ್. ದಯವಿಟ್ಟು ಎಲ್ಲರಿಗೂ ಒಳಗೆ ಬಿಡ್ತೇವೆ, ತಾಳ್ಮೆ ಕಳ್ಕೊಬೇಡಿ ಪ್ಲೀಸ್. ದಯವಿಟ್ಟು ದಯವಿಟ್ಟು ಎಲ್ಲರಿಗೂ ಒಳಗೆ ಬಿಡ್ತೇವೆ, ದಯವಿಟ್ಟು ಜಾಗ ಇದೆ ಒಳಗಡೆ, ಎಲ್ಲರಿಗೂ ಒಳಗಡೆ ಬಿಡ್ತೇವೆ, ದಯವಿಟ್ಟು ತಾಳ್ಮೆ ಕಳ್ಕೊಬೇಡಿ, ಎಲ್ಲರಿಗೂ ಒಳಗೆ ಬಿಡ್ತೇವೆ.